ಹೇ ಗೈಸ್, ನಮಸ್ಕಾರ. Welcome back to Padma's Eco Vibe YouTube channel. ಇವತ್ತು ನಾನು ಬ್ರಕ್ಸಿಸಮ್ ಬಗ್ಗೆ ಮಾತಾಡ್ತಾ ಇದ್ದೀನಿ. BRUXISM, ಬ್ರಕ್ಸಿಸಮ್. ಏನ್ ಹಿಂಗಂದ್ರೆ, ನಮ್ಮನೆಗಳಲ್ಲಿ ನಾವು ಗಮನಿಸಿರ್ತೀವಿ, ಯಾರಾದ್ರೂ ಒಬ್ರು ಇದ್ದೇ ಇರ್ತಾರೆ, ರಾತ್ರಿ ನಿದ್ರೆನಲ್ಲಿ ಹಲ್ನ ಕಚ್ತಾ ಇರ್ತಾರೆ ಅಥವಾ ಹಲ್ನ ಮಸೀತಾ ಇರ್ತಾರೆ, ಅಥವಾ ಸ್ವತಃ ನಾವೇ ಮಾಡ್ತಾ ಇದ್ದೀವಿ ಅಂತ ನಮ್ಮನೇಲಿ ಯಾರಾದ್ರೂ ಒಬ್ರು ನಮ್ಗೆ ಹೇಳಿರ್ಬಹುದು. ಹಾಗಾದ್ರೆ ಯಾಕೆ, ಕಾರಣ ಏನು ಇದಕ್ಕೆ? ಹಿರಿಯರು ಯಾರಾದ್ರೂ ಇದ್ರೆ, ಈ ಅಜ್ಜ ಅಜ್ಜಿದಿರು ಅಥವಾ ಯಾರಾದ್ರೂ ಸ್ವಲ್ಪ ಓದಿಲ್ದೆ ಇದ್ದವ್ರಿದ್ರೆ ಅಂಥವ್ರು ಇದಕ್ಕೊಂದು ಎಕ್ಸ್ಟ್ರಾ ಬಿಲ್ಡಪ್ಸ್ ಕೊಡ್ತಾ ಇರ್ತಾರೆ. ಏನ್ ಗೊತ್ತಾ, ತುಂಬಾ ಕೋಪ ಇರತ್ತೆ ಅವ್ರಿಗೆ, ಅದಕ್ಕೆ ರಾತ್ರಿ ಹೊತ್ತು ಕೂಡ ಕನ್ಸಲ್ಲೂ ಕೂಡ ಆತರ ಆ ಕೋಪನ ಆತರ ಎಕ್ಸ್ಪ್ರೆಸ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಬಟ್ ನಿಜವಾದ ಕಾರಣ ಏನು ಹೇಳ್ತೀನಿ. ಸೊ ಇಂಗ್ಲಿಷಲ್ಲಿ ಇದಕ್ಕೆ ಕ್ಲೆಂಚಿಂಗ್ ಅಥವಾ ಗ್ರೈಂಡಿಂಗ್ ಹಿಂಗೆ ಸುಮಾರು ಸಾಮಾನ್ಯವಾಗಿ ಈ ತರ ಕರೀತಾರೆ. ಆದ್ರೆ ನಿದ್ರೆನಲ್ಲಿ ಹಲ್ ಮಸಿಯುವಂತ ಆ ಕ್ರಿಯೆಗೆ ಬ್ರಕ್ಸಿಸಮ್ ಅಂತ ಕರೀತಾರೆ. ಒಂದು, ಲ್ಯಾಕ್ ಆಫ್ ಸ್ಲೀಪ್. ನಿದ್ರೆ ಕಡಿಮೆ ಆದವರಿಗೆ ಸಡನ್ಲಿ ಅವ್ರಿಗೆ ತುಂಬಾ ಅತಿಯಾದ ನಿದ್ರೆ ಬಂದಾಗ ನಿದ್ರೆನಲ್ಲಿ ಈ ತರ ಹಲ್ ಮಸಿಯೋದು ಸಾಮಾನ್ಯ. ಇನ್ನೊಂದು, ಕೆಲವರು ಮೆಡಿಕೇಶನ್ಸ್ ಅಲ್ಲಿ ಇರ್ತಾರೆ, ಸೈಕಿಯಾಟ್ರಿಕ್ ರಿಲೇಟೆಡ್ ಮೆಡಿಕೇಶನ್ಸ್ ಅಲ್ಲಿ ಇರ್ತಾರೆ, ಅಂಥವ್ರಿಗೂ ಕೂಡ ಮೆಡಿಕೇಶನ್ಸ್ ಇಂದ ಕೂಡ ಈ ತರ ಸಾಧ್ಯತೆಗಳಿರುತ್ತೆ. ಸಾಮಾನ್ಯವಾದ ಕಾರಣ ಹೇಳೋದಾದ್ರೆ, ಮೇಲಿನ ಹಲ್ಲು ಮತ್ತೆ ಕೆಳಗಿನ ಹಲ್ಲು ಅದೇನು ಈವನ್ ಆಗಿ ಜೋಡಣೆ ಆಗೋದಿಲ್ಲ ಅವರು ಬಾಯನ್ನ ಮುಚ್ಚಿದಾಗ. ಅಂಥ ಸಮಯದಲ್ಲೂ ಕೂಡ ರಾತ್ರಿ ಹೊತ್ತು ನಿದ್ರೆನಲ್ಲಿ ಈ ತರ ಹಲ್ಲು ಒಂದಕ್ಕೊಂದು ಟಚ್ ಆಗುವಾಗ ಆ ತರ ಅನುಭವಗಳಾಗ್ತಾ ಇರತ್ತೆ. ಸೊ ಇದಿಷ್ಟು ಸಾಮಾನ್ಯವಾದ ಕಾರಣಗಳು. ಇನ್ನು ಆರೋಗ್ಯ ದೃಷ್ಟಿಯಿಂದ ನೋಡೋದಾದ್ರೆ, ಮಕ್ಕಳಲ್ಲಿ ಮತ್ತೆ ದೊಡ್ಡವರಲ್ಲಿ ಇಬ್ರಲ್ಲೂ ಈ ತರ ಹಲ್ಲು ಮಸಿಯೋದು ನಾವು ಹೆಚ್ಚಾಗಿ ಕಾಣ್ತಾ ಇರ್ತೀವಿ. ಏನಕ್ಕೆ ಅಂದ್ರೆ, ನಮ್ಮ ದೇಹ ನಮ್ಗೆ ಸಿಗ್ನಲ್ ಕೊಡ್ತಾ ಇರತ್ತೆ, ನಿಮ್ಮ ಕರುಳಿನ ಶುದ್ಧತೆಯ ಅವಶ್ಯಕತೆ ಇದೆ ಇವಾಗ ನಿಮ್ ದೇಹಕ್ಕೆ ಅಂತ. ಅದೇನು ಅಂದ್ರೆ ಡಿವಾರ್ಮಿಂಗ್ ಮಾಡ್ಬೇಕು. ನಮ್ಮ ದೇಹದಲ್ಲಿ ಇಂಟೆಸ್ಟೈನ್ ಅಲ್ಲಿ ಹುಳುಗಳು ಹೆಚ್ಚಾಗಿ ಆಕ್ಟಿವೇಟ್ ಆದಾಗ ನಮ್ಮ ದೇಹ ನಮ್ಗೆ ಸಿಗ್ನಲ್ ಕೊಡ್ತಾ ಇದೆ ಅಂತ. ಅದಕ್ಕೆ ಯಾವಾಗ್ಲೂ ಹೇಳೋದು, try to listen to your mind and body ಅಂತ. ಅವು ಹೀಗೆ ಸೂಕ್ಷ್ಮವಾಗಿ ನಮ್ಗೆ ಸಿಗ್ನಲ್ಸ್ ಕೊಡ್ತಾ ಇರತ್ತೆ, ಅದನ್ನೆಲ್ಲ ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ಬೇಕು. ಮಕ್ಳಿಗಾದ್ರೆ ಶಾಲೆನಲ್ಲೆಲ್ಲ ಆಲ್ಬೆಂಡೋಸೋಲ್ ಅಂತ ಒಂದು ಮೆಡಿಸಿನ್ ಇದೆ, ಅದನ್ನ ಕೊಟ್ಬಿಡ್ತಾರೆ. ಅಂಡ್ ಮನೆಗಳಲ್ಲಿ ಮನೆ ಔಷಧಿಗಳನ್ನ ಕೊಟ್ಬಿಟ್ಟು ಮಕ್ಳು ಹೊಟ್ಟೆನ ಅವಾಗವಾಗ ಪೋಷಕರು ಕ್ಲೀನ್ ಮಾಡ್ತಾ ಇರ್ತಾರೆ. ಆಕ್ಚುಲ್ ಆಗಿ ದೊಡ್ಡವರಿಗೆ ಇದರ ಅವಶ್ಯಕತೆ ಇರುತ್ತೆ, ನಾವ್ ಅದ್ರ ಬಗ್ಗೆ ಗಮನನೇ ಕೊಡೋದಿಲ್ಲ. ಸೊ ಮಕ್ಕಳು ಮತ್ತೆ ದೊಡ್ಡವರು ಇಬ್ರಿಗೂ ಸಹಾಯ ಆಗೋ ತರ ಏನ್ ಮೆಡಿಕೇಶನ್ಸ್ ಮಾಡ್ಕೊಳ್ಬೋದು, ಮನೆ ಔಷಧಿಗಳನ್ನ ಏನ್ ಮಾಡ್ಕೊಳ್ಬಹುದು ಅಂತ ಹೇಳ್ತಾ ಇದ್ದೀನಿ. ಈಗ ಹೆಣ್ಮಕ್ಳಾದ್ರೆ, ಚಿಕ್ಕ ಮಕ್ಳಿಗಾದ್ರೆ ಅವ್ರಿಗೆ ಪಪ್ಪಾಯವನ್ನ ತಿನ್ಸೋದು, ಏನು ಹಣ್ಣಾಗಿರುವಂತ ಪಪ್ಪಾಯನ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆನಲ್ಲಿ ಅವ್ರಿಗೆ ತಿನ್ನಿಸ್ಬೇಕು. ಇಲ್ವಾ ಪೈನಾಪಲ್, ಅನಾನಸ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನ ಹಾಕಿ ತಿನ್ಸೋದು. ಇದರಿಂದ ತುಂಬಾನೇ ಕರಳು ಶುದ್ಧಿ ಆಗತ್ತೆ. ಮತ್ತೆ ದೊಡ್ಡವರು ಕೂಡ ಅಷ್ಟೇ ಇದನ್ನ ಆರಾಮಾಗಿ ತಗೊಳ್ಬಹುದು. ಖಾಲಿ ಹೊಟ್ಟೆನಲ್ಲಿ ತಗೊಳ್ಬೇಕಷ್ಟೇ, ಬೆಳಗ್ಗೆ ಹೊತ್ತು ತಿನ್ನೋದು ಅಷ್ಟೇನೆ. ಈ ತರ ತಿಂಗಳಲ್ಲಿ 2-3 ಸರ್ತಿ ಬೆಳಗ್ಗೆ ಹೊತ್ತು ಪಪ್ಪಾಯ, ಖಾಲಿ ಹೊಟ್ಟೆನಲ್ಲಿ ಪಪ್ಪಾಯ ಅಥವಾ ಅನಾನಸ್ ಹಣ್ಣನ್ನ ತಿನ್ನೋದ್ರಿಂದ ನಮ್ಮ ಕರಳು ಅವಾಗವಾಗ ಶುದ್ಧಿ ಆಗ್ತಾ ಇರುತ್ತೆ. ಇನ್ನೂ ಚೆನ್ನಾಗಿ ಶುದ್ಧಿ ಮಾಡ್ಕೊಳ್ಬಹುದು ಅನ್ನೋದಾದ್ರೆ, ಸ್ವಲ್ಪ ಟಿಪಿಕಲ್ ಆಗಿ ಯೋಚನೆ ಮಾಡೋದಾದ್ರೆ, ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆನಲ್ಲಿ ತಿಂಗಳಲ್ಲಿ 2 ಸರ್ತಿ ಅಥವಾ 1 ಸರ್ತಿ 1 ಚಮಚ ಹರಳೆಣ್ಣೆಯನ್ನ ಕುಡಿಬೇಕು. ತಿಂಗಳಲ್ಲಿ 1 ಸತಿ ಮಾಡಿದ್ರು ಸಾಕು. ಹರಳೆಣ್ಣೆಯನ್ನ ಬೆಳಗ್ಗೆ 5:30ರಿಂದ 6:30 ಒಳಗಡೆ ಸ್ನಾನದ ನಂತರ 1 ಚಮಚ ಹರಳೆಣ್ಣೆಯನ್ನ ಕುಡಿಯೋದು. ಕುಡಿದ್ಬಿಟ್ಟು ಅರ್ಧ ಅರ್ಧ ಗಂಟೆಗೂ ಬಿಸಿ ನೀರು ಕುಡಿಬೇಕು. ನಿಮ್ಗೆ ಚೆನ್ನಾಗಿ ಹಸುವಾಗೋವರೆಗೂ ಏನೂ ತಿನ್ಬೇಡಿ. ಹಸುವಾದ ನಂತರ ತೆಳ್ಳನೆಯ ಗಂಜಿ ಕುಡಿಯೋದು, ಕೆಂಪಕ್ಕಿಯ ಗಂಜಿ ಕುಡಿಯೋದ್ರಿಂದ ಕರಳು ಶುದ್ಧಿ ಚೆನ್ನಾಗಾಗತ್ತೆ, ಆಯ್ತಾ? ಆದಷ್ಟು ಹಸುವಾಗೋವರೆಗೂ ಏನು ತಗೊಳ್ಬಾರ್ದು ಅಷ್ಟೇನೇನೆ ಹರಳೆಣ್ಣೆ ಕುಡಿದಾಗ. ಅಥವಾ 1 ಚಮಚ ತುಪ್ಪ ಕೂಡ ಕುಡಿಬೋದು. ತುಂಬಾನೇ ಸಹಾಯ ಮಾಡುತ್ತೆ ಕರಳು ಶುದ್ಧಿ ಆಗ್ಲಿಕ್ಕೆ ಇದು. ಟ್ರೈ ಮಾಡಿ ನೋಡಿ, ಆಯ್ತಾ? ಕ್ರಮೇಣವಾಗಿ ಈ ತರ ಹಲ್ಲು ಮಸಿಯೋದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸೊ ಈ ತರ ಹೋಮ್ ರೆಮಿಡೀಸ್ ಎಲ್ಲ ಮಾಡಾದ್ಮೇಲೂ ಸಹ ನಮ್ಗೆ ಹಲ್ಲು ಮಸೀತಾ ಇರುವಂತ ಕಾಯಿಲೆ ಕಡಿಮೆ ಆಗ್ಲಿಲ್ಲ ಅಂತಂದ್ರೆ ನಾವೇನ್ ಮಾಡ್ಬೇಕು ಅಂದ್ರೆ ಹಾಸ್ಪಿಟಲ್ಗೆ ಹೋಗ್ಲೇಬೇಕಾಗತ್ತೆ. ಅಲ್ಲಿ ಒಂದು ಸ್ಟೂಲ್ ಟೆಸ್ಟ್ ಅಥವಾ ಟೇಪ್ ಟೆಸ್ಟ್ ಅಂತ ಮಾಡ್ತಾರೆ, ಅದನ್ನ ಅಗತ್ಯವಾಗಿ ಮಾಡಿಸ್ಲೇಬೇಕು. ಯಾಕಂದ್ರೆ ಈ ವಾರ್ಮ್ಸ್, ಈ ತರ ಹುಳುಗಳು ಹೆಚ್ಚಾದಾಗ ಗಂಭೀರವಾದ ಸಮಸ್ಯೆಗೆ ನಾವು ತುತ್ತಾಗ್ಬೇಕಾಗತ್ತೆ. ಹಾಗಾಗಿ ನಮ್ ದೇಹ ನಮ್ಗೆ ಕೆಲವೊಂದು ಸೈನ್ಸ್ನ ತೋರಿಸ್ತಾ ಇರುತ್ತೆ ಅಥವಾ ಸಿಗ್ನಲ್ಸ್ ಕೊಡ್ತಾ ಇರುತ್ತೆ. ಅದನ್ನ ಆದಷ್ಟು ಗಮನದಲ್ಲಿಟ್ಕೊಂಡು ಅದಕ್ಕೆ ಏನ್ ಬೇಕೋ ಅದನ್ನ ಮನೆ ಮದ್ದು ಅಥವಾ ಬೇರೆ ರೀತಿ ಹಾಸ್ಪಿಟಲ್ ರಿಲೇಟೆಡ್ ಏನಾದ್ರೂ ಬೇಕಿದ್ರೆ, ಅವಶ್ಯಕತೆ ಇದ್ರೆ ಅವಾಗವಾಗ ಮಾಡ್ಕೊಳ್ಳಿ, ಆಯ್ತಾ? ಆಲ್ ಅಬೌಟ್ ಬ್ರಾಕ್ಸಿಸಮ್. ಅಂಡ್ ಒಂದ್ ಕತೆ ಹೇಳ್ತೀನಿ ಅಂತ ಹೇಳಿದೆ. ನಾನ್ ಚಿಕ್ಕವಳಿರ್ಬೇಕಾದ್ರೆ ನಮ್ಮ ಅಜ್ಜಿ ನಂಗೆ ಎರಡೇ ಕತೆ ಹೇಳ್ತಾ ಇದ್ದಿದ್ದು. ಒಂದು ಭಕ್ತ ಪ್ರಹ್ಲಾದ ಮೂವಿದು ಒಂದು ಸೀಕ್ವೆನ್ಸ್ ಕತೆ ಹೇಳ್ತಾ ಇದ್ರು. ಇನ್ನೊಂದ್ ಬಂದು ಕತ್ಲೆಗುಮ್ಮ ಅಂತ. ಕತ್ಲೆಗುಮ್ಮ ಯಾಕೆ ಮಲಗ್ಲಿಲ್ಲ ಅಂದ್ರೆ, ಭಕ್ತ ಪ್ರಹ್ಲಾದದಲ್ಲಿ ಈ ನರಸಿಂಹಸ್ವಾಮಿಗಳು ಎರಡು ಕೋರೆ ಹಲ್ಲಿಟ್ಕೊಂಡ್ ಬರ್ತಾರಲ್ಲ, ಸೊ ಆ ಕಥೆನ ಹೇಳ್ತಾ ಇದ್ರು ಊಟ ಮಾಡದೇ ಇದ್ದಾಗ. ಒಂದಿನ ಏನಾಯ್ತು, ನಮ್ ತಂದೆ ಜೊತೆ ನಾನ್ ಮಲ್ಕೊಂಡಿದ್ದೆ, ಒಂದ್ 5-6 ವರ್ಷದೋಳಿರ್ಬೇಕು, ನಂಗಿನ್ನೂ ನೆನ್ಪಿದೆ. ಮಲಗಿರ್ಬೇಕಾದ್ರೆ ನಮ್ಮಪ್ಪ ಹಿಂಗೆ ಹಲ್ಲನ್ನ ಮಸಿತಾ ಇದ್ರು. ನನಗೇನಾಗ್ಬಿಡ್ತು, ಆ ನರಸಿಂಹಸ್ವಾಮಿಗಳ್ದು ಎರಡು ಕೋರೆ ಹಲ್ಲಿದೆಯಲ್ಲ ಅದೇ ನೆನಪಾಗ್ಬಿಡ್ತು. ತುಂಬಾ ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಎಲ್ಲ ಮಾಡ್ಕೊಂಡು ನಮ್ಮ ಅಜ್ಜಿ ಹತ್ರ ಓಡೋಗಿದ್ದೆ ಅಂತೆ ನಾನು. ಸೊ ಇದನ್ನ ನನ್ನ ಫ್ಯಾಮಿಲಿನಲ್ಲಿ ಇವಾಗ್ಲೂ ರೇಗಿಸ್ತಾರೆ. ಇದರ ರೀಸನ್ ತಿಳ್ಕೊಳ್ಬೇಕಲ್ಲ. One of my friend is a doctor. ಅವಳ ಹತ್ರ ಕೇಳಿದಾಗ ಆಕ್ಚುಲ್ ರೀಸನ್ ಇದ್ರ ಬಗ್ಗೆ ಹೇಳಿದ್ಲು, ಎಕ್ಸ್ಪ್ಲೇನ್ ಮಾಡಿದ್ಲು. ನೋಡಿ ಏನೆಲ್ಲ ನಡೆಯುತ್ತೆ. ನಮ್ಮ ಅಜ್ಜಿ ಅದಕ್ಕೆ ಇನ್ನೊಂಥರ ಎಕ್ಸ್ಟ್ರಾ ಬಿಲ್ಡಪ್ ಕೊಡ್ತಾ ಇದ್ರು. ನಮ್ಮ ತಂದೆಗೆ ತುಂಬಾ ಕೋಪ ಜಾಸ್ತಿ, ಅದಕ್ಕೆ ರಾತ್ರಿ ಹೊತ್ತು ಕೋಪದಲ್ಲಿ ಆ ಥರ ಮಾಡ್ತಾರೆ ಅಂತ. ಹಂಗೆ ಹೇಳಿದ್ರಿಂದಾನೇ ನಾನು ಆ ಥರ ಎದ್ರುಕೊಂಡಿದ್ದು ಅವತ್ತು. ಮಾಡಿ ಯಾರೆಲ್ಲ ಈ ಥರ ಹಲ್ಲನ್ನ ಮಸಿತಾ ಇರ್ತಾರಲ್ಲ, ನಿಮಗೆ ಗೊತ್ತಿರೋರು, ಅಂಥವ್ರೊಟ್ಟಿಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಆಯ್ತಾ? ಅವ್ರಿಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಆಲ್ಸೋ ಇಷ್ಟ ಆದರೆ ಲೈಕ್ ಮಾಡಿ, share ಮಾಡಿ. ವಿಡಿಯೋ ಇನ್ಫಾರ್ಮೇಟಿವ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I need your support. Thanks for watching.